ಕೆಲವರೆಲ್ಲ ಇಲ್ಲ ನಮ್ಮ ಮಧ್ಯೆ ಇವತ್ತು, ಬಹಳಷ್ಟು ಜನ ತೀರೋಗ್ಬಿಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಆ ಆಂಜನೇಯ ಒಳ್ಳೆಯ ಬುದ್ಧಿ ಕೊಡ್ಲಿ. ಅವ್ರಿಗೆ ಇನ್ನೂ ಟೈಮ್ ಇದೆ, ಇನ್ನೂ ನಾಳೆ ಬೆಳಗ್ಗೆವರೆಗೂ ಟೈಮ್ ಇದೆ ಅಷ್ಟೇ.
ಇನ್ನೂ ನಂಬಿಕೆ ಇದೆಯಾ ಸರ್?
ಆ, ಇದೆ, ನನಗೆ ನಂಬಿಕೆ ಇದೆ ಸಿದ್ದರಾಮಯ್ಯನವರು ಆ, ಕೊಡ್ತಾರೆ, ಡಿಕ್ಲೇರ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇತ್ತು, ಮಾಡಾಗಿದೆ ಅಂತ ಡಿಕ್ಲೇರ್ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಅದರಿಂದ ಅವ್ರಿಗೆ ಆ, ಆಂಜನೇಯ ಆ, ಪವನ ಪುತ್ರ ಹನುಮಂತ ಅವ್ರಿಗೆ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ.
ಇಲ್ಲ ಇಲ್ಲ ಇಲ್ಲ.
ರಾಮ ಅಂತ ರಾವಣನಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ರಾಮ ರಾವಣನಿಗೂ ಕೂಡ ಆಶೀರ್ವಾದ ಮಾಡ್ತಾನೆ, ಒಳ್ಳೇದಾಗ್ಲಿ ಅಂತಾರೆ. ಅಂತ ಪರಂಪರೆ ನಮ್ದು, ಭಾರತೀಯ ಪರಂಪರೆ. ಅದರಿಂದ ಆ ಒಂದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ದೇವರು ಒಳ್ಳೇದನ್ನ ಮಾಡ್ಲಿ, ಅವ್ರಿಗೂ ಸದ್ಬುದ್ಧಿಯನ್ನ ಕೊಡ್ಲಿ. ಇದು ರಾಮ ಯಾರಿಗೋ ಸೇರಿದಂತ ವ್ಯಕ್ತಿ ಅಲ್ಲ. ನಾವಿರ್ತೀರಿ ಇವತ್ತು, ನಾವು ಹೊರಟೋಗ್ತೀವಿ, ಆದರೆ ರಾಮ ನಿರಂತರ, ರಾಮ ಭಜನೆ ನಿರಂತರ. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನ ಬರೆದ್ರು. ಒಂದು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಕ್ಕಂತ ಒಬ್ಬ ಬೇಟೆಗಾರ ರಾಮಾಯಣವನ್ನ ಬರೆದಂತವ್ರು. ಅವ್ರಿಗೆ ದೇವರು ಒಲ್ದಿದ್ದಾನೆ ಅಂದ್ರೆ ಎಲ್ಲರಿಗೂ ಒಲಿತಾನೆ ಅನ್ನೋ ಭಾವನೆ ಇದೆ. ಕೆಲವರೆಲ್ಲ ಇಲ್ಲ ನಮ್ಮ ಮಧ್ಯೆ ಇವತ್ತು, ಬಹಳಷ್ಟು ಜನ ತೀರೋಗ್ಬಿಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಆ ಆಂಜನೇಯ ಒಳ್ಳೆಯ ಬುದ್ಧಿ ಕೊಡ್ಲಿ. ಅವ್ರಿಗೆ ಇನ್ನೂ ಟೈಮ್ ಇದೆ, ಇನ್ನೂ ನಾಳೆ ಬೆಳಗ್ಗೆವರೆಗೂ ಟೈಮ್ ಇದೆ ಅಷ್ಟೇ.
ಇನ್ನೂ ನಂಬಿಕೆ ಇದೆಯಾ ಸರ್?
ಆ, ಇದೆ, ನನಗೆ ನಂಬಿಕೆ ಇದೆ ಸಿದ್ದರಾಮಯ್ಯನವರು ಆ, ಕೊಡ್ತಾರೆ, ಡಿಕ್ಲೇರ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇತ್ತು, ಮಾಡಾಗಿದೆ ಅಂತ ಡಿಕ್ಲೇರ್ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಅದರಿಂದ ಅವ್ರಿಗೆ ಆ, ಆಂಜನೇಯ ಆ, ಪವನ ಪುತ್ರ ಹನುಮಂತ ಅವ್ರಿಗೆ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ.
ಇಲ್ಲ ಇಲ್ಲ ಇಲ್ಲ.
ರಾಮ ಅಂತ ರಾವಣನಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ರಾಮ ರಾವಣನಿಗೂ ಕೂಡ ಆಶೀರ್ವಾದ ಮಾಡ್ತಾನೆ, ಒಳ್ಳೇದಾಗ್ಲಿ ಅಂತಾರೆ. ಅಂತ ಪರಂಪರೆ ನಮ್ದು, ಭಾರತೀಯ ಪರಂಪರೆ. ಅದರಿಂದ ಆ ಒಂದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ದೇವರು ಒಳ್ಳೇದನ್ನ ಮಾಡ್ಲಿ, ಅವ್ರಿಗೂ ಸದ್ಬುದ್ಧಿಯನ್ನ ಕೊಡ್ಲಿ. ಇದು ರಾಮ ಯಾರಿಗೋ ಸೇರಿದಂತ ವ್ಯಕ್ತಿ ಅಲ್ಲ. ನಾವಿರ್ತೀರಿ ಇವತ್ತು, ನಾವು ಹೊರಟೋಗ್ತೀವಿ, ಆದರೆ ರಾಮ ನಿರಂತರ, ರಾಮ ಭಜನೆ ನಿರಂತರ. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನ ಬರೆದ್ರು. ಒಂದು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಕ್ಕಂತ ಒಬ್ಬ ಬೇಟೆಗಾರ ರಾಮಾಯಣವನ್ನ ಬರೆದಂತವ್ರು. ಅವ್ರಿಗೆ ದೇವರು ಒಲ್ದಿದ್ದಾನೆ ಅಂದ್ರೆ ಎಲ್ಲರಿಗೂ ಒಲಿತಾನೆ ಅನ್ನೋ ಭಾವನೆ ಇದೆ.